ಗೊತ್ತಾ ಮೇನ್ ವಿಷಯ ಇಲ್ಲಿ Kaatera movie shooting ಆಗಿರೋ ಸ್ಪಾಟೇ ಇದು. ಅಂದರೆ ಏರಿ ಮೇಲೆ ನಡ್ಕೊಂಡೋಗೋ ಸೀನ್ಗಳೆಲ್ಲ ಬರುತ್ತಲ್ಲ, ಅದು ಏರಿ ಪೂರ್ತಿ ಇದೆ. ಅಂದರೆ ನಾನು ಶೂಟಿಂಗ್ ಎಲ್ಲ ಇಲ್ಲಿ ನಾನು ಆಗಿದ್ದು ಕಾಟೇರ. ನೀವು ನೋಡಿದ್ರೆ ದರ್ಶನ ಅಣ್ಣ ಅವಾಗ? ಎಷ್ಟು ದಿವಸ ಮಾಡಿದ್ರಣ್ಣ ಶೂಟಿಂಗು? 2 ಡೇಸ್ ಮಾಡಿದ್ರಣ್ಣ. ಆ್ಯಕ್ಚುಲಿ ಇದಕ್ಕೆ ಬರಬೇಕು ಅಂದರೆ ಮಾಗಡಿಯಿಂದ 18 ಕಿಲೋಮೀಟ್ರು, ರಾಮನಗರ ಹ್ಯಾಂಡ್ ಪೋಸ್ಟಿಂದ 3 ಕಿಲೋಮೀಟ್ರ್ ಐತೆ. ಒಳ್ಳೆ ಪ್ಲೇಸು, ಬರ್ಬೋದು ಒನ್ ಡೇ. ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್. Welcome back to ನನ್ನ ಬ್ಲಾಗ್. ಇವತ್ತು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ ಅಂದರೆ, ನಮ್ಮ ಮಾಗಡಿಯಿಂದ 18 ಕಿಲೋಮೀಟರ್ ದೂರ ಇರೋ ಒಂದು ಒಳ್ಳೆ ಬ್ಯೂಟಿಫುಲ್ ಆದ ಜಲಾಶಯ ಕರ್ಕೊಂಡು ಹೋಗೋಣ ಅಂತೀನಿ. ಜಲಾಶಯ ಅಂದರೆ ಡ್ಯಾಮು. ಈ ಡ್ಯಾಮು ಮಾಗಡಿಯಿಂದ 18 ಕಿಲೋಮೀಟರ್ ಐತೆ. ಇವಾಗ ನಾವು ಮಾಗಡಿ ಸರ್ಕಲ್ ಇದ್ದೀನಿ. ನಾನು ರೈಟ್ಗೆ ಹೋದರೆ ತುಮಕೂರು, ನಾನು ಬ್ಯಾಕ್ ಸೈಡ್ ಹೋದರೆ ಬೆಂಗಳೂರು ಹೋಗುತ್ತೆ, ಈ ಸೈಡ್ ರೈಟ್ ಲೆಫ್ಟಲ್ಲಿ ರಾಮನಗರ. ನಾವು ಸ್ಟ್ರೈಟು ಮಾಗಡಿ ಒಳಕ್ಕೆ ಎಂಟ್ರಿ ಆದರೆ ಅಲ್ಲಿಂದ 18 ಕಿಲೋಮೀಟ್ರು. ಬನ್ನಿ ಹೆಂಗೆ ಹೋಯ್ತಾ ನಿಮಗೆ ರೂಟ್ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಬ್ಯೂಟಿಫುಲ್ ಆದ ವ್ಯೂ ಪಾಯಿಂಟು ಇಲ್ಲಿವರೆಗೂ. ಇಲ್ಲಿಂದ POP continue ಆಗುತ್ತೆ. ಹಂಗೆ ಗೋಪುರ ನೋಡಿ ರೂಟು. ಎಮ್ಮೆಲ್ಲ ಸಾಕೋರು ಇದನ್ನ ರೈತ ಅಂತ.
ಹೊಡೆಯಕ್ ಹೊಂಟ್ರ.
ಕುಂಟೆ ಹೊಡೆಯಕ್ ಹೊಂಟ್ರ. ಹೊಲ ಬಿತ್ತಕ್ ಹೊಂಟ್ರ. ತೋರಿಸಿದ್ದು ಎಷ್ಟು ಕಿಲೋಮೀಟರ್ ಇದೆ? 3.2 ಕಿಲೋಮೀಟ್ರು. ಬಿಡದಿ ಹಿಡಿಯೋದು ಹಿಡಿದು ಸರಿಯಾಗಿ ಒಳ್ಳೆ ಕಂಟೆಂಟೇ. ಏನು ಏನೇ ಮಾಡಿದ್ರು ಹಾಕ್ಲೇಬೇಕಣ. ಬಂದೋ ಲೊಕೇಶನ್ಗೆ ನೋಡ್ಬೋದು. ಸ್ಪಾಟಿಗೆ ಬಂದು ಈ ಸ್ಥಳದ ಹೆಸರು ಬಂದು ಎತ್ತಿನ ಮನೆ ಗುಲಗಂಜಿ ಗುಡ್ಡ ಅಂತ, YG ಗುಡ್ಡ ಅಂತಲೂ ಕರೀತಾರೆ. ಬನ್ನಿ ಹಂಗೆ ಹೋಯ್ತಾ ತೋರಿಸ್ಕೊಂಡು ಹೋಗ್ತೀನಿ ಹೇಗಿದೆ ಅಂದ್ಬಿಟ್ಟು. ನೋಡ್ಬೋದು ಹೇಗಿದೆ ಪ್ಲೇಸು ಅಂತ. ಸುತ್ತ ಬೆಟ್ಟ ಎಲ್ಲ ಕವರ್ ಆಗೈತೆ. ನೋಡ್ಬೋದು, ಒಳ್ಳೆ ಇದೈತೆ ಫೋಟೋ ಶೂಟ್ಗೆಲ್ಲ ಪ್ಲೇಸು. ಆ್ಯಕ್ಚುಲಿ ಇದಕ್ಕೆ ಬರಬೇಕು ಅಂದರೆ ಮಾಗಡಿಯಿಂದ 18 ಕಿಲೋಮೀಟ್ರು, ರಾಮನಗರ ಹ್ಯಾಂಡ್ ಪೋಸ್ಟಿಂದ 3 ಕಿಲೋಮೀಟ್ರ್ ಐತೆ. ಒಳ್ಳೆ ಪ್ಲೇಸು, ಬರ್ಬೋದು. ಒನ್ ಡೇ ಏನು ಬೇಕಾಗಲ್ಲ, ಸೂಪರಾಗೈತೆ ಮಾತ್ರ. ಓಯ್ ಸಾಕಾಗೈತೆ ಪ್ಲೇಸ್ ಮಾತ್ರ ಇದು. ಸುತ್ತ ಬೆಟ್ಟಗಳೆಲ್ಲ ಕವರ್ ಆಗೈತೆ.
ನೋಡ್ಬೋದು ಹೇಗಿದೆ ಪ್ಲೇಸ್ ಅಂತ, ತುಂಬ ಚೆನ್ನಾಗಿದೆ. ಕಣ್ವ ನದಿಗೆ ಅಡ್ಡವಾಗಿ ಇದನ್ನು ಕಟ್ಟವ್ರೆ. ಇದು KRS ನೀರು, ಕಾವೇರಿ ನೀರು ಇದಕ್ಕೆ ಬಂದು ಇಲ್ಲಿ ಸ್ಟೋರೇಜ್ ಮಾಡಿ ಫಿಲ್ಟ್ರ್ ಮಾಡಿ ಬೆಂಗಳೂರಿಗೆ ಮತ್ತು ಸುತ್ತಮುತ್ತಗಳಿಗೆ ಕಾವೇರಿ ನೀರು ಒದಗಿಸೋಕ್ಕೋಸ್ಕರ ಇದನ್ನ ಕಟ್ಟವ್ರೆ. ಇದು ಪಂಪ್ ಸೆಟ್ ರೆಡಿ ಮಾಡ್ತಾವ್ರೆ, ನೋಡ್ಬೋದು ಚೆನ್ನಾಗಿದೆ. ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ. ನೀವು ಬನ್ನಿ ಬೇಕಾದ್ರೆ. ಒನ್ ಡೇಗೆ, ಒನ್ ಡೇ ಏನು ಬೇಕಾ ಗುರು? ಎಷ್ಟು ಬೇಕಾಯ್ತದೆ? ನಾವು ಕರೆಕ್ಟಾಗಿ ಬಂದರೆ ನಾವು ಒಂದು 5-8 ಗಂಟೆಗೆ ಬಿಟ್ಟು 1 ಅವರ್ಗೆಲ್ಲ ಬಂದಿದ್ದೀವಿ. ನೋಡ್ಬೋದು ಸುತ್ತ ಲೊಕೇಶನ್ ಹೇಗಿದೆ. ಸೂರ್ಯ ಇವಾಗ ಬಿಡ್ತವನೆ. ಬ್ಯೂಟಿಫುಲ್ ಲೊಕೇಶನ್ ಮಾತ್ರ ಇದು. ನಿಮ್ಗೆ ಇನ್ನೊಂದು ಏನು ಗೊತ್ತಾ ಮೇಯ್ನ್ ವಿಷಯ, ಇಲ್ಲಿ kaatera movie shooting ಆಗಿರೋ ಸ್ಪಾಟೇ ಇದು. ಅಂದರೆ ಏರಿ ಮೇಲೆ ನಡ್ಕೊಂಡೋಗೋ ಸೀನ್ಗಳೆಲ್ಲ ಬರುತ್ತಲ್ಲ, ಅದು ಏರಿ ಪೂರ್ತಿ ಇದೆ. ಅಂದರೆ ಕನ್ಸ್ಟ್ರಕ್ಷನ್ ಏನು ಮಾಡ್ತಾ ಇರಲಿಲ್ಲ ಶೂಟಿಂಗ್ ಆಗ್ಬೇಕಾದ್ರೆ. ಇದೇ ಏರಿ ಮೇಲೆ ದರ್ಶನ್ ಅವರು ಶೂಟಿಂಗ್ ಮಾಡಿರೋದು kaatera ಮೂವಿನ. ನೋಡ್ತಾ ಇರ್ಬೋದು. ಇಲ್ಲ ಅಣ್ಣ ಹೋಗಲ್ಲ, ಇಷ್ಟೇ ಲಾಸ್ಟು ಅಣ್ಣ. ಶೂಟಿಂಗ್ ಎಲ್ಲ ಇಲ್ಲಿ ನಾನು ಆಗಿದ್ದು ಕಾಟೇರ. ನೀವು ನೋಡಿದ್ರೆ ದರ್ಶನ್ ಅಣ್ಣ ಅವಾಗ ಎಷ್ಟು ದಿವಸ ಮಾಡಿದ್ರಣ್ಣ ಶೂಟಿಂಗು? 2 ಡೇಸ್ ಮಾಡಿದ್ರಣ್ಣ. ಅಣ್ಣ ಯಾರಿಗೂ ಬಿಡ್ತಾ ಇಲ್ವಣ್ಣ, ಎಂಟ್ರಿ ಇಲ್ವಾ ಅಣ್ಣ?
ಇಲ್ಲ, ಸೈನ್ ಮಾಡ್ಬಿಟ್ಟು ಹೋಗ್ಬೇಕು, ವೆಹಿಕಲ್ ಇಲ್ಲ, ನಡ್ಕೊಂಡು ಹೋಗ್ಬೇಕು.
ಹಾಂ, ನಡ್ಕೊಂಡು ಹೋಗಂಗಿಲ್ವ ಈಗ?
ನಡ್ಕೊಂಡು ಹೋಗಿ ಸೈನ್ ಮಾಡ್ಬಿಟ್ಟು.
ಸೈನ್ ಮಾಡಬೇಕಾ? ಎಂಟ್ರಿ ಮಾಡ್ಬೇಕು ಇಲ್ಲಿ ನೋಡಿ.
ನೇಮ್ ಹಾಕಿ, ಮೊಬೈಲ್ ನಂಬರ್ ಹಾಕಿ,
ಹಾಂ ಅಣ್ಣ. ಓ ಏನೋ ಹೆಚ್ಚು ಕಮ್ಮಿ ಮಾಡ್ಕೊ ಹಾಂ ಅಣ್ಣ.
ಟೈಮಿಂಗ್ಸ್ ಹಾಕಿ. ವೆಹಿಕಲ್ ಹೋಗ್ತಾ ಇಲ್ವಲ್ಲ, ವೆಹಿಕಲ್ ನಂಬರ್.
ಗುರು ಡೇಟ್ ಎಷ್ಟು ಇವತ್ತು?
4. ಹಿಂದೆ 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 ಈ ಕಡೆ ಉಲ್ಟಾ ಹೊಡಿತಾ ಇದ್ದೀನಿ.
ಇಲ್ಲಿ ಬರಲ್ಲ 4 ಗಂಟೆ. ನೋಡ್ಬೋದು ಇಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ಎಲ್ಲ ಸೆಕ್ಯೂರಿಟಿ ಎಲ್ಲ ಇರ್ತಾರೆ ಇಲ್ಲಿ, ಬಂದವ್ರನ್ನೆಲ್ಲ ಬಿಡಲ್ಲ ಸುಮ್ಮನೆ, ಸೆಕ್ಯೂರಿಟಿ ಪರ್ಪಸ್ಸು. ನೋಡ್ಬೋದು ಎಂಟ್ರಿ ಮಾಡಿದೆ. ಟೈಮ್ ಎಷ್ಟಾಯ್ತಣ್ಣ?
9:22.
9:22. ಎಂಟ್ರಿ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ. ಇಬ್ರದ್ದು ಒಬ್ರದ್ದು ಹೆಸ್ರು ಹಾಕಿ ಬರ್ದಿರ್ತೀನಣ್ಣ. ಹಾಂ ನೋಡ್ಬೋದು ಎಂಟ್ರಿ ಎಲ್ಲ ಐತೆ ಇಲ್ಲಿ, ಬೇಕಾಬಿಟ್ಟು ಬರೋಕ್ಕಾಗಲ್ಲ, ಇಲ್ಲೇ ಇರ್ತಾರೆ. ನೋಡ್ಬೋದು ಹೇಗಿದೆ ಅಂತ. ಇಲ್ಲೇ ಶೂಟಿಂಗಲ್ಲಿ ಆಗಿರೋದು. ನಾನು ಸಖತ್ ಒಂದು ವಾರ ಶೂಟಿಂಗ್ ಮಾಡೋದು ಅಂತ ಹೇಳಿದ್ರು kaatera ಮೂವಿನ ಇಲ್ಲಿ. ಅಂದರೆ ಅವಾಗೆಲ್ಲ ಇವೆಲ್ಲ ಆಯ್ತಾ ಇರಲಿಲ್ಲ, ಅವಾಗ ಚೆನ್ನಾಗಿತ್ತು ಅನ್ಸುತ್ತೆ. ಮಾರ್ನಿಂಗ್ ಎಲ್ಲ ಬಂದರೆ ಸೂಪರ್ ಆಗಿರ್ತೈತಿ ಇಲ್ಲ ಎಲ್ಲ ಎಂಜಾಯ್ ಮಾಡೋಕ್ಕೆ. ನೋಡ್ಬೋದು ಆ ಕಡೆ ಎಲ್ಲ ಹೇಗಿದೆ ಅಂತ ಬೆಟ್ಟಗಳು. ಒಂದು ವ್ಯೂ ಪಾಯಿಂಟ್ ಐತೆ, ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ. ಇದು YG ಗುಡ್ಡ ಅಂತಲೂ ಕರೀತಾರೆ, ಎತ್ತಿದ ಗುಲಗಂಜಿ ಗುಡ್ಡ.
ಚೆನ್ನಾಗೈತೆ ವ್ಯೂ ಪಾಯಿಂಟ್ ಮಾತ್ರ. ನೋಡ್ಬೋದು ಆ ಕಡೆ ಎಲ್ಲ ಹೇಗಿದೆ ಅಂತ. ತೋರಿಸ್ಬೇಕು ಆ ಕಡೆ ಎಲ್ಲ ಅವಾಗ. ತಿರ್ಗಾ ನಾನೇ ಬರ್ತೀನಿ. ಈ ಥರ ಎಲ್ಲ ಲೈಫಲ್ಲಿ ಒಂದೇ ಸಲ ಎಂಜಾಯ್ ಮಾಡೋಕ್ಕಾಗೋದು. ಬರಬೇಕು ಎಲ್ಲರೂ. ಎಲ್ಲರೂ ಬರೋಕ್ಕೂ ಆಗಲ್ಲ, ಬರೋರು ಬಂದ್ರಿ ಅಷ್ಟೇ. ಚೆನ್ನಾಗಿದೆ, ಒಳ್ಳೆ ಗಾಳಿ. ಹಿಂದಕ್ಕೆ ಹೋಗಿಕ್ಕೋ ಗೊತ್ತೈತೆ ಯಾರು ಈ ಜಾಡಲ್ಲ ಇಲ್ಲ ಅಷ್ಟೇ. ಇವಾಗ ಈ ಥಂಡಿಲಿ ಯಾರು ಆಡ್ತಾರೆ? ಬಟ್ ಜಸ್ಟ್ ವೆದರ್ನ ಎಂಜಾಯ್ ಮಾಡೋಣ ಅಂತ ಬಂದೀನಿ ಅಷ್ಟೇ. ಹೂ, ನೋಡ್ಬೋದು ಹೇಗಿದೆ ಅಂತ, ಸಕ್ಕತ್ತಾಗೈತೆ. ನೋಡ್ಬೋದು. ನೀವು ಇಲ್ಲಿ ಬಂದು ಏನು ಸ್ಟೇಗಿ ಏನು ಇಲ್ಲೇನು ಸಿಗಲ್ಲ. ಬಂದ್ಬಿಟ್ಟು ಒನ್ ಡೇ ಹೋಗ್ಬೋದು ಅಷ್ಟೇ, ಎಂಜಾಯ್ ಮಾಡ್ಕೊಂಡು. ನೋಡ್ಬೋದು, ಹೇಳಿದ್ರಲ್ಲ ಅಡ್ರೆಸ್ಸು ಬಂದು ಇದು ಎತ್ತಿನ ಮನೆ ಗುಲಗಂಜಿ ಗುಡ್ಡ ಅಂತ ಅಥವಾ YG ಗುಡ್ಡ ಅಂತಲೂ ನೀವು ಗೂಗಲ್ ಮಾಡಿದ್ರೆ ಲೊಕೇಶನ್ ತೋರಿಸುತ್ತೆ. ಈ ಸ್ಪಾಟು ಲೊಕೇಶನ್ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಇದೆ, ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬರ್ಬೋದು. ಇದು ಮಾಗಡಿಯಿಂದ 18 ಕಿಲೋಮೀಟ್ರು, ರಾಮನಗರ ಹ್ಯಾಂಡ್ ಪೋಸ್ಟಿಂದ 3 ಕಿಲೋಮೀಟ್ರ್ ಅಷ್ಟೇ. ಇದಾಗಿತ್ತು ಇವತ್ತಿನ ವೀಡಿಯೋ. ಇದೇ ಥರ ವೀಡಿಯೋ ಆಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.